ನಮಸ್ಕಾರ ಎಲ್ರಿಗೂ, welcome back to Food Travel Company. So ನೀವು ನನ್ನ ಹಿಂದೆ ನೋಡ್ತಾ ಇರೋ ತರ ಇವತ್ತು ನಾನು ಜಪಾನ್ದು ಟ್ರೆಡಿಷನಲ್ ಸ್ಕೂಲ್ ಬ್ಯಾಗ್ಸ್ ನ ತೋರಿಸ್ತಾ ಇದ್ದೀನಿ. ಸೊ ಏನಪ್ಪಾ ಇದ್ರ ಸ್ಪೆಷಾಲಿಟಿ ಅಂದ್ರೆ, ಒಂದು ಇದ್ರ ಪ್ರೈಸು, ಡಿಸೈನು ಮತ್ತೆ ಫೀಚರ್ಸ್. ಸೊ ಇದ್ರ ಹೆಸರು ಬಂದ್ಬಿಟ್ಟು randoseru ಅಂತ. ಜಪಾನ್ ಅಲ್ಲಿ ಶೋಗಕ್ಕೋ ಅಂದ್ರೆ ಎಲಿಮೆಂಟರಿ ಸ್ಕೂಲ್ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಯಾರು ಜಾಯಿನ್ ಆಗ್ತಾರೆ ಅಂತ ಮಕ್ಕಳಿಗೆ ಈ ಬ್ಯಾಗ್ಸ್ ನ ಕೊಡಿಸ್ತಾರೆ. ಇದೊಂದ್ ಆರ್ ವರ್ಷ ಯೂಸ್ ಮಾಡ್ತಾರೆ ಈ ಬ್ಯಾಗ್ಸ್ ನ ಮಕ್ಕಳು, ಒಂದೇ ಬ್ಯಾಗ್ನ. ಸೊ ನೀವು ಇಲ್ಲಿ ನೋಡ್ಬೋದು, ಎಂಬತ್ತೈದ್ ಸಾವಿರ, ಎಂಬತ್ತೊಂದು, ಅರವತ್ನಾಲ್ಕರದು ಇದೆ, ಮತ್ತೆ ಇದೊಂದ್ ಲಕ್ಷದ್ ಕೂಡ ಇದೆ. ಸೊ ಇದನ್ ಓಪನ್ ಮಾಡಿ ನೋಡೋಣ ಈಗ. ಲಾಕಿಂಗ್ ಸಿಸ್ಟಮ್ ಬಂದ್ಬಿಟ್ಟು ಹಿಂಗ್ ಕೆಳಗಡೆ ಕೊಟ್ಟಿದ್ದಾರೆ. ಡಿಸೈನು ಹಿಂಗಿರತ್ತೆ. ಸೊ ಈ ಡೊರೆಮಾನು ಮತ್ತೆ ಶಿನ್ಚಾನ್ ನೋಡೋರ್ದೆಲ್ಲ ಇದ್ ನೋಡಿರ್ತಾರೆ. ಸೊ ಓಪನಿಂಗ್ ಸಿಸ್ಟಮ್ ಹಿಂಗಿದೆ. ಹಿಂಗ್ ಓಪನ್ ಮಾಡಿದ್ರೆ ಒಂದ್ ಮೂರ್ ಕಂಪಾರ್ಟ್ಮೆಂಟ್ ಇದೆ. ಸಖತ್ ಲೈಟ್ ಆಗಿದೆ ಅಂತಾನೆ ಹೇಳ್ಬೋದು. ಆಟೋ ಲಾಕ್ ಕೂಡ ಆಗುತ್ತೆ ಬ್ಯಾಗು. ಸೊ ಜಪಾನ್ ಅಲ್ಲಿ ಇದ್ರದ್ದೊಂದು ಕಸ್ಟಮ್ ಕೂಡ ಇದೆ ಇವ್ರದ್ದು. ಯಾವ ಮಕ್ಕಳು ಅಂದ್ರೆ ಎಲಿಮೆಂಟರಿ ಸ್ಕೂಲ್ ಜಾಯಿನ್ ಆಗ್ತಾ ಇರ್ತಾರೆ, ಅಜ್ಜಿ ತಾತಂದ್ರು ಖುಷಿಗೆ ಈ ತರ ಬ್ಯಾಗ್ಸ್ ನ ಗಿಫ್ಟ್ ಮಾಡ್ತಾರಂತೆ. ಸೊ ಇನ್ ಫೀಚರ್ಸ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಇದಕ್ಕೆ ಸಖತ್ತಾಗಿರೋ ಫೀಚರ್ಸ್ ಕೂಡ ಇದೆ. ಒಂದು, ಮಕ್ಕಳು ಅದನ್ನ ಹಾಕೊಂಡ್ರೆ ಕುಷನ್ ಎಫೆಕ್ಟ್, ಮತ್ತೆ ತುಂಬಾ ಸಾಮಾನ್ ಭಾರ ಇದ್ರು ಬ್ಯಾಗು ಅವ್ರಿಗೆ ಎಫೆಕ್ಟ್ ಆಗಲ್ಲ. ಇನ್ನೊಂದೇನಪ್ಪಾ ಅಂದ್ರೆ ಜಪಾನ್ ಅಲ್ಲಿ ಗೊತ್ತಿರೋದೇ ವಿಷಯ, ಅರ್ಥ್ಕ್ವೇಕ್ಗಳು ಆಗ್ತಾನೆ ಇರತ್ತೆ. ಆತರ ಸಿವಿಯರ್ ಅರ್ಥ್ಕ್ವೇಕ್ ಆದಾಗ ಮಕ್ಳುಗಳು ಅಕಸ್ಮಾತ್ ಸ್ಕೂಲಲ್ಲಿ ಇದ್ರು ಈ ಬ್ಯಾಗ್ ನ ಅವ್ರನ್ನ ತಲೆ ಮೇಲೆ ಇಟ್ಕೊಂಡ್ರೆ ತಲೆಗೇನು ಏಟ್ ಆಗಲ್ಲ, ಪ್ರೊಟೆಕ್ಟೆಡ್ ಆಗಿರ್ತಾರೆ ಅಂತ ಅದೊಂದಿದೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಶೋಗಕ್ಕೋ ಅಂದ್ರೆ ಎಲಿಮೆಂಟ್ರಿಯಿಂದ ಮಕ್ಳು ಅವರೇ ಸ್ಕೂಲ್ಗೆ ಹೋಗಿ ಅವರೇ ಮನೆಗ್ ಬರೋ ಅಂತ ಒಂದ್ ಕಸ್ಟಮ್ ಕೂಡ ಇದೆ ಇಲ್ಲಿ. ಸೊ ಮಕ್ಳು ಒಬ್ರೇ ಓಡಾಡುವಾಗ ಬೈ ಚಾನ್ಸ್ ಏನಾದ್ರು ಫ್ಲಡ್ಡಿಂಗ್ ಅಥವಾ ರಿವರ್ ಸೈಡ್ ಏನಾದ್ರೂ ಆಕ್ಸಿಡೆಂಟ್ಸ್ ಆಯ್ತು ಅಂದ್ರೆ ಮಕ್ಳು ಈ ಬ್ಯಾಗ್ ನ ಹಾಕೊಂಡಿದ್ರೆ ನೀರಲ್ಲಿ ಕೂಡ ಮುಳುಗಲ್ಲ. ಸೊ ಇಷ್ಟೆಲ್ಲಾ ಫೀಚರ್ಸ್ ಇಟ್ಬಿಟ್ಟು ಇನ್ ದುಡ್ಡು ಬಗ್ಗೆ ಹೇಳ್ಬೇಕು ಅಂದ್ರೆ ಇದನ್ನ completely hand made bags, leather bags, ಅದಕ್ಕೋಸ್ಕರ ಇಷ್ಟು ದುಡ್ಡು ಅಂತ ಕೂಡ ಹೇಳ್ಬೋದು. ಆಮೇಲೆ ಈ ಬ್ಯಾಗ್ಸ್ ಗಳನ್ನ ಕೊಂಡ್ಕೊಳ್ಳೋದೇನೋ ಕೊಂಡ್ಕೊಂಡು ಒಂದ್ ಆರು ವರ್ಷ ಯೂಸ್ ಮಾಡ್ತಾರೆ, ಆದ್ರೆ ಆವ್ರೇಜ್ ಈ ಬ್ಯಾಗು ಐವತ್ ವರ್ಷ ಆದ್ರೂ ಏನೂ ಆಗಲ್ವಂತೆ. ಮತ್ತೆ ಜಪಾನ್ ಅಲ್ಲಿ ಒಂದು ಟ್ರೆಡಿಷನಲ್ ಕಲರ್ ಕೂಡ ಇದೆ ಈ ಬ್ಯಾಗ್ಸ್ಗೆ. ಇವಾಗ ಸುಮಾರು ಕಲರ್ ಆಪ್ಷನ್ಸ್ ಇದೆ, ನೀವು ಇಲ್ಲಿ ನೋಡ್ಬೋದು. ಗರ್ಲ್ಸ್ ಬೇರೆ, ಬಾಯ್ಸ್ ಬೇರೆ, ಎಲ್ಲಾ ತರಾನು. ಬಟ್ ಜಪಾನ್ ಅಲ್ಲಿ ಒಂದು ಟ್ರೆಡಿಷನಲ್ ಕಲರ್ ಅಂದ್ರೆ ವೈನ್ ರೆಡ್ ಮತ್ತೆ ಬ್ಲ್ಯಾಕ್. ನಾವೆಲ್ಲ ಸ್ಕೂಲಲ್ಲಿ ಇರ್ಬೇಕಾದ್ರೆ ಸೈಡ್ ತರ ಬ್ಯಾಗು, ಉದ್ದ ಬ್ಯಾಗು ಅಂತೆಲ್ಲ ತಗೊಂತಾ ಇದ್ವಿ. ಮೋಸ್ಟ್ಲಿ ಜಾಪನೀಸ್ ಮಕ್ಳು ಒಂದ್ ಬ್ಯಾಗ್ ತಗೊಂಡ್ರೆ ಲೈಫ್ ಲಾಂಗ್ ಇಟ್ಕೋಬಹುದು ಈ ಬ್ಯಾಗ್ಸ್ ನ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು. ಈ ತರ ಇಂಟ್ರೆಸ್ಟಿಂಗ್ ವಿಡಿಯೋಸ್ ನ ಕನ್ನಡದಲ್ಲಿ ಜಪಾನ್ ಬಗ್ಗೆ ನೋಡೋಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದ್ ಲೈಕ್ ಕೊಡಿ. Thanks for watching this video.